ಅದು ಚಿತ್ರದುರ್ಗ ಜಿಲ್ಲೆಯ ಚಿಕ್ಕ ಹಳ್ಳಿ. ಮೂಲ ಸೌಕರ್ಯಗಳಿಗೂ ಆ ಹಳ್ಳಿಗೂ ಬೆಟ್ಟದ ನೆಲ್ಲಿ, ಸಮುದ್ರದ ಉಪ್ಪಿನ ಸಂಬಂಧ. ಗ್ರಾಮದ ಜನರು ಸರ್ಕಾರಗಳಿಗೆ ಬೇಡವಾದವರು. ಆದರೆ ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿರೋ ದೇಶ ಆ ಗ್ರಾಮದತ್ತ ತಿರುಗಿ ನೋಡ್ತಿದೆ. ಆ ಗ್ರಾಮದ ಜನರಲ್ಲಿ ಸಡಗರ ಸಂಭ್ರಮ ಮನೆ ಮಾಡಿದೆ.
ತಲೆ ಮೇಲೆ ರಂಗು ರಂಗಿನ ಪೇಟ, ಪೇಟದ ಮೇಲೆ ಚಂದದ ನವಿಲುಗರಿಗಳು, ಮೈ ಮೇಲೆ ಬಣ್ಣ ಬಣ್ಣದ ವಿಶಿಷ್ಟ ಡಿಸೈನ್ಗಳ ಬಟ್ಟೆಗಳು, ಕೈಯಲ್ಲಿ ತಂಬೂರಿ, ಹಾಡಲು ಶುರು ಮಾಡಿದ್ರೆ ಜನ ಮೆಚ್ಚೋ ತತ್ವಪದಗಳ ಇಂಪು, ತಮ್ಮದೇ ಶೈಲಿಯ ಗತ್ತಿನ ಕುಣಿತ ಬೇರೆ. ಹೌದು, ಆಧುನಿಕ ಜೀವನ ಶೈಲಿಯಲ್ಲೂ ತಮ್ಮ ವಿಭಿನ್ನ ಸಂಪ್ರದಾಯವನ್ನ ಉಳಿಸಿಕೊಂಡಿರೋ ಇವರು ಜೋಗಿ ಸಮುದಾಯದವರು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿಯ ಜೋಗಿ ಸಮುದಾಯ ಇದೀಗ ದೇಶದ ಗಮನ ಸೆಳೀತಿದೆ. ಇಂದು ನವದೆಹಲಿಯಲ್ಲಿ ನಡೆಯೋ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ನಿರ್ಲಕ್ಷಿತ ಜೋಗಿ ಸಮುದಾಯದ ಸ್ತಬ್ಧ ಚಿತ್ರ ಪ್ರದರ್ಶನಗೊಳ್ಳಲಿದೆ. ಕರ್ನಾಟಕದ ಜನಪದ ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ಈ ಸಮುದಾಯದ ತಿಪ್ಪೇಸ್ವಾಮಿ ಮತ್ತು ಶಂಕರಪ್ಪ ತಮ್ಮ ಸಾಂಸ್ಕೃತಿಕ ಉಡುಗೆ ತೊಟ್ಟು ಮಿಂಚಲಿದ್ದಾರೆ.
ದೆಹಲಿನಲ್ಲಿ ನಡೀತಕ್ಕಂತಹ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ನಮ್ಮ ಕರ್ನಾಟಕದ ಸ್ತಬ್ಧಚಿತ್ರವೂ ಸಹ ಭಾಗವಹಿಸ್ತಾ ಇದೆ. ಅದರಲ್ಲಿ ಜಾನಪದಕ್ಕೆ ಸಂಬಂಧಿಸಿದಂತೆ ಸ್ತಬ್ಧಚಿತ್ರವನ್ನು ನಿರ್ಮಾಣ ಮಾಡಲಾಗಿದ್ದು, ನಮ್ಮ ರಾಜ್ಯದಲ್ಲಿನ ಹಲವಾರು ಜಾನಪದ ಕಲೆಯ ಪ್ರತಿಬಿಂಬ ಅದರಲ್ಲಿ ಇದೆ.
ಇನ್ನು ಜೋಗಿ ಸಮುದಾಯಕ್ಕೆ ಈ ಅವಕಾಶ ಸಿಕ್ಕಿರೋದು ಇಡೀ ಸಮುದಾಯದಲ್ಲಿ ಸಂಭ್ರಮಕ್ಕೆ ಕಾರಣವಾಗಿದೆ. ನಿರ್ಲಕ್ಷಿತ ಸಮುದಾಯ ದೆಹಲಿ ಮಟ್ಟದಲ್ಲಿ ತನ್ನ ಸಂಸ್ಕೃತಿಯನ್ನ ಅನಾವರಣಗೊಳಿಸ್ತಾ ಇರೋದು ಸಮುದಾಯದ ಜನರಿಗೆ ಎಲ್ಲಿಲ್ಲದ ಸಂತಸ ತಂದಿದೆ.
ಜನಪದ ಸ್ತಬ್ಧ ಚಿತ್ರವನ್ನು ಇವತ್ತು ಏನು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಇವತ್ತು ಅನಾವರಣಗೊಳ್ತಾ ಇದೆ. ಅಂದ್ರೆ ಆ ಸಂದರ್ಭದಲ್ಲಿ ಅರ್ಜುನನ ವೇಷವನ್ನು ಧರಿಸ್ಕೊಂಡ್ಬಿಟ್ಟು ಒಂದು ಜೋಗಿ ಸಮುದಾಯ ಆ ಪೆರೇಡ್ಗೆ ಹೆಜ್ಜೆಯನ್ನು ಹಾಕ್ಬಿಟ್ಟು ಹೋಗ್ತಕ್ಕಂಥ ಸನ್ನಿವೇಶವನ್ನು ಕಂಡು ಬಂದಿದೆ. ಇವತ್ತು ನಮ್ಮ ಜೋಗಿ ಸಮುದಾಯ ಅತಿ ನಿರ್ಲಕ್ಷಿತವಾಗಿರ್ತಕ್ಕಂಥ ಸಮುದಾಯವನ್ನ ಇವತ್ತು ಬಿಂಬಿಸಿದೆ. ಇದು ಇಡೀ ದೇಶದಲ್ಲಿ ಜೋಗಿ ಸಮುದಾಯ ಇದೆ ಅಂತ ಹೇಳ್ಬಿಟ್ಟು ತೋರಿಸಿರೋದಕ್ಕೆ ನಾನು ಸರ್ಕಾರಕ್ಕೆ ಮತ್ತು ವಾರ್ತಾ ಇಲಾಖೆಗೆ ಕೃತಜ್ಞತೆ ಸಲ್ಲಿಸ್ತೀನಿ.
ಒಟ್ನಲ್ಲಿ ಜೋಗಿ ಸಮುದಾಯ ತನ್ನ ವಿಭಿನ್ನ ಸಂಸ್ಕೃತಿಯನ್ನ ಇಂದು ದೇಶದ ಮುಂದೆ ಅನಾವರಣಗೊಳಿಸಲಿದೆ. ಜೋಗಿ ಸಮುದಾಯಕ್ಕೆ ಈ ಗೌರವ ಸಿಕ್ಕಿರೋದರ ಜೊತೆ ಸರ್ಕಾರಗಳ ದೃಷ್ಟಿ ಈ ಗ್ರಾಮದತ್ತ ಹರಿದು ಮೂಲಸೌಕರ್ಯ ಕಲ್ಪಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಬಸವರಾಜ್, TV9, Chitradurga.